ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ಇಪ್ಪತ್ತೊಂದನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣಲ್ಲ. ಅದಿತಿ ಸಿದ್ಧುವಿನ ವಿಷಯ ತಿಳಿದ ಆದಿಯ ಮನ ಸ್ಥಿಮಿತದಲ್ಲೇ ಇರಲಿಲ್ಲ. ತಾನು ಮೆಚ್ಚಿದ ಹುಡುಗಿ ತನ್ನ ಗೆಳೆಯನ ಮಡದಿಯಾಗೋಳು ಅನ್ನೋ ವಿಷಯನೇ ಅವನ ಎದೆಯನ್ನು ಸುಡುತ್ತಿತ್ತು. ಕಾಲೇಜಿನಿಂದ ಹೊರಟವ ಗೊತ್ತು ಗುರಿ ಇಲ್ಲದೆ ಕಣ್ಣಿಗೆ ಕಂಡ ಬಸ್ ಏರಿ ಕುಳಿತಿದ್ದ. ಅದು ಸಣ್ಣ ಹಳ್ಳಿಗಳನ್ನೆಲ್ಲ ಸುತ್ತಿ ಬರುವ ಲೋಕಲ್ ಬಸ್. ಕಾಲೇಜ್ ಲೆಕ್ಚರರ್ ಆಗಿ ಒಳ್ಳೆಯ ಹೆಸರನ್ನು ಪಡೆದಿದ್ದ ಆದಿ ಇಹದ ಪರಿವೆಯೇ ಇಲ್ಲದೆ ಬಸ್ನಲ್ಲಿ ಕುಳಿತದ್ದು ವಿದ್ಯಾರ್ಥಿಗಳ ಮಧ್ಯೆ ಸುದ್ದಿಯಾಗಿತ್ತು. ಸ್ವಲ್ಪ ದೂರ ಪಯಣಿಸಿದ ಮೇಲೆ ತನ್ನ ಸುತ್ತ ಕುಳಿತವರು ತನ್ನನ್ನೇ ನೋಡಿದಂತೆನಿಸಿ ಸುತ್ತಮುತ್ತ ಗಮನಿಸಿದ್ದ. ಪರಿಚಯವಿದ್ದ ನಾಲ್ಕಾರು ಹಿರಿಯರು ಮಾತಿಗೆಳೆದಿದ್ದರು. ತನ್ನ ಕಾಲೇಜಿನ ಕೆಲವು ವಿದ್ಯಾರ್ಥಿಗಳ ಗಮನ ತನ್ನ ಮೇಲೆ ಇದ್ದಿದ್ದನ್ನು ಕಂಡು ತನ್ನನ್ನು ತಾನು ಸಂಭಾಳಿಸಿಕೊಳ್ಳುತ್ತಾ ಬಸ್ ಇಳಿದು ತನ್ನ ದಾರಿ ಬದಲಿಸಿದ್ದ. ಮನೆಗೆ ಹೋಗಲು ಮನಸ್ಸಿರಲಿಲ್ಲ. ಬೇರೆ ಎಲ್ಲಾದರೂ ಹೋಗಲು ಪರಿಚಯದ ಜನ ಬಿಡುವವರಲ್ಲ. ಸೀದಾ ತಮ್ಮದೇ ತೋಟದ ಕಡೆ ನಡೆದಿದ್ದ. ಸಂಜೆ ಕಂತುತ್ತಾ ಇದ್ದುದರಿಂದ ಆಳುಗಳ್ಯಾರೂ ಇರಲಿಲ್ಲ. ತೋಟದ ಉಪಯೋಗಕ್ಕೆಂದು ಸಣ್ಣ ರೂಮು ಕಟ್ಟಿದ್ದು ಆದಿಗೆ ವರವೆನಿಸಿತ್ತು. ಯಾರ ಅಂಜಿಕೆಯೂ ಇಲ್ಲದೆ ಮನದ ಅಳಲನ್ನು ಹೊರಹಾಕಬಹುದಾಗಿತ್ತು. ತೋಟದ ಮನೆಗೆ ಬಂದವನೇ ಕಾಲೇಜ್ ಬಟ್ಟೆ ಕಳಚಿ ಅಲ್ಲೇ ಇದ್ದ ಲುಂಗಿ ಉಟ್ಟು ಹಗುರಾದ. ಅಲ್ಲೇ ಇದ್ದ ಕಾಲುವೆಯಲ್ಲಿ ಕಾಲು ಇಳಿಬಿಟ್ಟು ಕೂತವನಿಗೆ ಕಾಡಿತ್ತು ಅದಿತಿಯ ನೆನಪು. ಎಷ್ಟೇ ಪ್ರಯತ್ನ ಪಟ್ಟರೂ ಕಣ್ಣು ತುಂಬುವುದನ್ನು ತಡೆಯಲಾಗಲಿಲ್ಲ ಆದಿಗೆ. ಕೆಲವೇ ದಿನಗಳ ಒಡನಾಟ ಆದರೂ ಅದಿತಿ ಅವನ ಹೃದಯದಲ್ಲಿ ಭದ್ರವಾಗಿ ನೆಲೆಯೂರಿದ್ದಳು. ಅವಳ ಕಣ್ಣುಗಳ ಮಿಂಚು ಅವನ ಮನದಲ್ಲಿ ಪ್ರೀತಿ ಕಿಡಿಯನ್ನು ಹೊತ್ತಿಸಿತ್ತು. ಅವಳ ಮುಗುಳು ನಗು ಆದಿ ಮನದಲ್ಲಿ ಆಸೆಯ ಹೊನಲನ್ನೇ ಹರಿಸಿತ್ತು. ಅದಿತಿಯ ಒಂದೊಂದು ನಡೆ ನುಡಿ ಆದಿಯ ಮನದಲ್ಲಿ ಪ್ರೇಮದ ಪುಷ್ಪ ಅರಳುವಂತೆ ಮಾಡಿತ್ತು. ತನ್ನದು ಏಕಮುಖ ಪ್ರೇಮವೇ? ಅದಿತಿಗೆ ತನ್ನಲ್ಲಿ ಒಂದು ಕ್ಷಣಕ್ಕೂ ಅನುರಾಗ ಮೂಡಲೇ ಇಲ್ವೇ? ಅವರ ನೋಟದಲ್ಲಿ ಉಕ್ಕಿ ಹರಿಯುತ್ತಿದ್ದ ಭಾವನೆಗಳೆಲ್ಲ ತನ್ನ ಭ್ರಮೆಯೇ? ಪ್ರಶ್ನೆಗಳ ಮಹಾಪೂರವೇ ಹರಿದಿತ್ತು ಆದಿಯ ಮನಸ್ಸಿನಲ್ಲಿ. ಉತ್ತರ ಕೊಡಬೇಕಾಗಿದ್ದವಳು ಮಾತ್ರ ಮಹಾಮೌನಿ. ಮೌನವಾಗಿ ರೋಧಿಸುತ್ತಾ ಕುಳಿತವನಿಗೆ ಜೀವನವೇ ನೀರಸವೆನಿಸಿತ್ತು. ಮೊದಲೆಲ್ಲ ಜೀವನದ ಬಗ್ಗೆ ನಿರ್ಲಿಪ್ತನಾಗಿಯೇ ಇದ್ದವ ಅದಿತಿಯನ್ನು ಕಂಡ ಮೇಲೆ ನಾಳೆಗಳ ಬಗ್ಗೆ ಕಳ್ ಕನಸು ಕಟ್ಟಲು ಆರಂಭಿಸಿದ್ದ. ಆ ನಾಳೆಗಳಲ್ಲೆಲ್ಲ ಅದಿತಿಯ ಹೆಜ್ಜೆ ಗುರುತುಗಳೇ. ಅವಳಿಲ್ಲದ ಬಾಳನ್ನು ಊಹಿಸುವುದು ಅವನಿಗೆ ಬೇಡವೆನಿಸತೊಡಗಿತ್ತು. ಉದ್ದೇಶವೇ ಇಲ್ಲದ ಬದುಕು ಕೊನೆಯಾದರೆ ನಷ್ಟವೇನೋ ಎಂಬ ಅನಿಸಿಕೆ ಕೂಡ ಆದಿಯ ಮನದಲ್ಲಿ ಮೂಡಿಬಿಟ್ಟಿತ್ತು. ಇತ್ತ ಸೂರ್ಯ ಮುಳುಗಿದರೂ ಮನೆಗೆ ಮಗ ಬಾರದೇ ಇದ್ದದ್ದು ಸೌಭಾಗ್ಯಮ್ಮನ ಚಿಂತೆಯನ್ನು ಹೆಚ್ಚಿಸಿತ್ತು. ಆದಿ ಯಾವ ಭಾವನೆಯನ್ನು ಹೊರಗೆ ಪ್ರದರ್ಶನ ಮಾಡುವವನಾಗಿರಲಿಲ್ಲ. ಸಂತೋಷವಾದರೂ ದುಃಖವಾದರೂ ಸಮಚಿತ್ತನಂತೆ ಇರುತ್ತಿದ್ದವ.
ಅಂಥ ಹುಡುಗ ಅದಿತಿಯ ಮಾತು ಬಂದರೆ ಮಾತ್ರ ಮೋಡ ಕಂಡ ನವಲಿನಂತೆ ಹರ್ಷಿಸುತ್ತಿದ್ದ. ಇದ್ದ ನಾಲ್ಕಾರು ದಿನದಲ್ಲೇ ಆದಿಯ ಮೈಮನವನ್ನು ಆವರಿಸಿಬಿಟ್ಟಿದ್ದಳು ಅದಿತಿ. ಯಾವ ಭಾವನೆಗಳಿಗೂ ಬಲಿಯಾಗದ ಮಗ ಅದಿತಿಯ ಮೋಹದಲ್ಲಿ ಮುಳುಗಿ ತನ್ನ ಜೀವವನ್ನೆಲ್ಲಿ ಬರಡಾಗಿಸಿಕೊಳ್ಳುವನೋ ಎಂಬ ದಿಗಿಲು ಆ ತಾಯಿಗೆ. ಎಷ್ಟು ಹೊತ್ತಾದರೂ ಮಗನ ನೆರಳು ಮನೆಯ ಅಂಗಳದಲ್ಲಿ ಕಾಣದಾದಾಗ ಆ ತಾಯಿ ಜೀವ ವಿಲವಿಲನೆ ಒದ್ದಾಡಿತ್ತು. ಆಗಸದಲ್ಲಿ ಕಪ್ಪು ಹೆಚ್ಚಾದಂತೆ ಕಳವಳವೂ ಹೆಚ್ಚಿತ್ತು. ಜೊತೆಯಲ್ಲೇ ಮಗನಿಗೆ ಈ ಸ್ಥಿತಿ ತಂದ ಅದಿತಿಯ ಬಗ್ಗೆ ಕೋಪವೂ ಕೂಡ ಹೆಚ್ಚಿತ್ತು. ಆದಿ, ಆದಿ! ಕರುವನ್ನು ಹುಡುಕುತ್ತಾ ಹೊರಟ ಹಸುವಿನಂತೆ ಒಂದು ಅಂದಾಜಿನಲ್ಲಿ ತೋಟದ ಕಡೆ ಹೊರಟಿದ್ದರು ಸೌಭಾಗ್ಯಮ್ಮ. ಕತ್ತಲಲ್ಲಿ ಟಾರ್ಚ್ ಹಿಡಿದು ತೋಟದ ಮನೆಯತ್ತ ಬರುವವರನ್ನು ಕಂಡಿದ್ದೇ ಆದಿಯ ಮನ ಮರುಗಿತು. ನೀವ್ಯಾಕೆ ಬರೋದಕ್ಕೆ ಹೋದ್ರಿ ಅಮ್ಮ, ನಾನೇ ಬರ್ತಿದ್ದೆ ಎಂದ ತಲೆ ತಗ್ಗಿಸಿ. ಮೊಗದ ಮೇಲಿನ ದುಃಖ, ಕಣ್ಣಲ್ಲಿನ ಪಸೆ ಕಂಡರೆ ಆ ತಾಯಿ ಹೃದಯ ಕೂಡ ಸಂಕಟ ಪಡುವುದು ಎಂಬುದನ್ನು ಅರಿಯದವನನ್ನೆಲ್ಲ ಆದಿ. ಆದಿ ಎಂದವರ ದನಿಯಲ್ಲಿನ ನೋವು, ನಡುಕ ಆದಿತ್ಯನ ಅರಿವಿಗೂ ಬಂದಿತ್ತು. ಅಂಗಳದಲ್ಲೇ ಹಾಕಿದ್ದ ಮಂಚದ ಒಂದು ತುದಿಯಲ್ಲಿ ಕುಸಿದಂತೆ ಕುಳಿತರು. ಆದಿ ಅವರ ಮಡಿಲಲ್ಲಿ ತಲೆಯಿಟ್ಟ. ಅವನ ಕೂದಲಲ್ಲಿ ಬೆರಳಾಡಿಸುತ್ತಾ ಸಾಂತ್ವನ ನೀಡುವ ಪ್ರಯತ್ನ ಮಾಡಿದರು. ಅವನ ಹೃದಯಕ್ಕಾದ ಗಾಯದ ಆಳವನ್ನು ಅವರು ಬಲ್ಲರು. ತಾಯಿಯ ಮಡಿಲಲ್ಲೇ ಸ್ವಲ್ಪ ಹೊತ್ತು ದುಃಖಿಸಿದವನು ಆಗಸ ನೋಡುತ್ತಾ ಅಲ್ಲೇ ಅಡ್ಡಾದನು. ಬಾನಲ್ಲಿ ಚಂದಿರ ಕಾಣುತ್ತಲೇ ಇರಲಿಲ್ಲ. ಬರೀ ಮೋಡವೇ ತುಂಬಿದ್ದ ಆಗಸ ಸುಡುತ್ತಿದ್ದ ಆದಿಯ ಎದೆಗೆ ತಂಪನ್ನು ಎರಲು ಸಾಧ್ಯವಾಗಲಿಲ್ಲ. ಆದಿ, ನನ್ನನ್ನು ನಿನ್ನ ತಾಯಿ ಅಂತ ಒಪ್ತೀಯ ತಾನೇ? ಸೌಭಾಗ್ಯಮ್ಮ ಕೇಳಿದಾಗ ತಟ್ಟನೆ ಅವರ ಮಡಿಲಿಂದ ಎದ್ದ ಆದಿ, ಅದ್ಯಾಕಮ್ಮ ಈಗ ಅನುಮಾನ? ಹೆತ್ತೋಳ್ ಮುಖನೇ ನೋಡಿಲ್ಲ ನಾನು, ನಂಗೆ ನೀವಲ್ಲದೆ ಇನ್ಯಾರು ತಾನೇ ಇದ್ದಾರೆ ಎಂದ. ಹಾಗಿದ್ರೆ ನಾನು ಹೇಳೋ ಮಾತನ್ನು ನಡೆಸ್ಕೊಡು. ಇವತ್ತು ಒಂದಿನ ಎಷ್ಟು ಅಳ್ತೀಯೋ ಅತ್ಬಿಡು, ಕಣ್ಣೀರಲ್ಲಿ ಅವಳು ಎಲ್ಲ ನೆನಪನ್ನು ಹೊರಗೆ ಹಾಕಿಬಿಡು. ಆದರೆ ಮತ್ತೆ ಅವಳ ಹೆಸರು ನಿನ್ನ ಬಾಯಲ್ಲಿ ಬರಬಾರ್ದು, ನಿನ್ನ ಬದುಕು ಅವಳ ನೆನಪಲ್ಲಿ ಬರಡಾಗಬಾರ್ದು ಎಂದರು. ಆಗತ್ತೆ ಅಂತ ಹೇಳಲಾರೆ, ಆದರೆ ಖಂಡಿತ ಪ್ರಯತ್ನ ಪಡ್ತೀನಿ ಅಮ್ಮ, ಸಣ್ಣ ದನಿಯಲ್ಲಿ ಆಶ್ವಾಸನೆ ಇಟ್ಟ ಆದಿತ್ಯ. ಇನ್ಮೇಲೆ ಅವಳು ನಿನಗೆ ಪರಸ್ತ್ರೀ, ಅವಳನ್ನು ನೆನಪಿಸ್ಕೊಳ್ಳೋದು ಕೂಡ ಮಹಾಪಾಪ. ನಿನ್ನ ಮನಸ್ಸಿಗಾಗಿರೋ ನೋವು ಎಷ್ಟು ಅಂತ ನಂಗೆ ಗೊತ್ತಿದೆ. ಆದರೂ ಹೀಗೆ ಹೇಳ್ತಾ ಇದ್ದೀನಿ ಅಂದರೆ ನೀನು ಬೇಜಾರು ಮಾಡಿಕೊಂಡ್ರೂ ಪರವಾಗಿಲ್ಲ. ಸ್ವಲ್ಪ ದಿನ ನೀನು ಈ ಊರೇ ಬಿಟ್ಟು ಹೋಗ್ಬಿಡು. ಇದೇ ಊರಿಗೆ ಬರ್ತಾಳೆ ಅವಳು, ದಿನ ನಿನ್ನ ಕಣ್ಣಿಗೆ ಬೀಳ್ತಾಳೆ. ಬಹುಶಃ ನಿನ್ನ ಕಾಲೇಜ್ನಲ್ಲೇ ಕೆಲಸ ಮಾಡಿದ್ರೂ ಮಾಡ್ಬೋದು. ಅವಳನ್ನು ನೋಡಿ ನೀನು ದುಃಖ ಪಡೋದನ್ನು ನಾನು ಸಹಿಸಲಾರೆ ಆದಿ ಎನ್ನುತ್ತಾ ಬಿಕ್ಕಿ ಬಿಕ್ಕಿ ಅಳತೊಡಗಿದರು. ನನ್ನ ನೋವನ್ನು ತನ್ನದೇ ನೋವೆಂದು ಭಾವಿಸಿ ಅಳುತ್ತಿರುವ ತಾಯಿಯನ್ನು ಕಂಡು ಆದಿಯ ಮನ ಮರುಗಿತು. ಅಮ್ಮ ಪ್ಲೀಸ್ ಅಳಬೇಡಿ, ನನಗೋಸ್ಕರ ನೀವತ್ರೆ ನನ್ನ ಕೈಲಿ ತಡ್ಕೊಳಕ್ಕಾಗಲ್ಲ ಎಂದವನ ಕಣ್ಣಲ್ಲೂ ನೀರು. ಅಮ್ಮ ಮಗ ಒಬ್ಬರಿಗೊಬ್ಬರು ಸಮಾಧಾನ ಮಾಡುತ್ತಾ ಒಬ್ಬರ ಕಣ್ಣೀರಿಗೆ ಇನ್ನೊಬ್ಬರು ಹೆಗಲಾಗುತ್ತಾ ರಾತ್ರಿ ಸವೆಸಿದರು.
ಅಣ್ಣ, ಅದಿತಿ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದಂತೂ ಆಯಿತು, ಇನ್ನು ಮುಂದೆ ಹೆಂಗೆ ಮಾಡೋದು? ಮಾತುಕತೆ ಎಲ್ಲ ಹೆಂಗೆ? ಮತ್ತೆ ಊರಿಗೆ ಪ್ರಯಾಣ ಬೆಳೆಸಬೇಕೆಂಬ ಆತಂಕದಲ್ಲಿ ಕೇಳಿದಳು ವಾರಿಜ. ಸಿದ್ದು ನಿನ್ನೆ ಮನೆಗೆ ಬಂದಿದ್ದ ಕಣಮ್ಮ, ಇದೇ ವಿಷಯದ ಬಗ್ಗೆ ಮಾತಾಡ್ತಾ ಇದ್ವಿ. ವಾಗೀಶ ವಾರಿಜ ಇಬ್ಬರಿಗೂ ಈ ಮದುವೆ ಬಗ್ಗೆ ಇದ್ದಷ್ಟು ಉತ್ಸಾಹ ಉಳಿದವರಿಗೆ ಇರದೇ ಇದ್ದದ್ದು ಅವರಿಬ್ಬರ ಗಮನಕ್ಕೇ ಬರಲಿಲ್ಲ. ಅಣ್ಣ, ನೀನು ಇಬ್ಬರು ಜಾತಕನೂ ತಗೊಂಡು ಶಾಸ್ತ್ರಿಗಳ ಹತ್ರ ಹೋಗಿ ಒಳ್ಳೆ ಮುಹೂರ್ತ ಯಾವಾಗಿದೆ ಅಂತ ಕೇಳ್ಕೊಂಡು ಬಾ. ಒಂದು ಮೂರ್ನಾಲ್ಕು ಮುಹೂರ್ತನೇ ಗುರ್ತು ಹಾಕಿಸ್ಕೊಂಡು ಬಾ, ಅದರಲ್ಲಿ ಎರಡೂ ಕಡೆಯವ್ರಿಗೂ ಹೊಂದಿಕೆ ಆಗೋ ಮುಹೂರ್ತನೇ ಇಡ್ಸೋಣ ಎಂದು ವಾರಿಜ ಹೇಳಿದಾಗ ವಾಗೀಶ ಖುಷಿಯಿಂದಲೇ ಆ ಜವಾಬ್ದಾರಿ ಹೊತ್ತುಕೊಂಡ. ಅಂತೂ ಡೆಲ್ಲಿ ಹುಡುಗಿನೇ ನಿನ್ನ ಸೊಸೆ ಅಂತ ಫಿಕ್ಸ್ ಆಯಿತು ಅನ್ನೋ, ಕೊಂಕುಮ ತಲೆ ಕೆದಕಿದಳು ರತ್ನಿ. ದೇವಸ್ಥಾನದ ನೆಪ ಒಡ್ಡಿ ಮೂರ್ನಾಲ್ಕು ಹೆಂಗಸರ ಜೊತೆ ತನ್ನ ತವರಿಗೆ ಬಂದಿದ್ದಳು. ಹ್ಞೂ, ಮೂರ್ನಾಲ್ಕು ಮುಹೂರ್ತ ಗುರ್ತು ಮಾಡಿ ಕಳಿಸಿದರೆ ನೋಡಬೇಕು, ಯಾವ್ದು ಅನುಕೂಲ ಅನಿಸುತ್ತೋ ಅದನ್ನೇ ಗೊತ್ತು ಮಾಡೋದು. ಹೆಚ್ಚೇನು ಉತ್ಸಾಹ ಇರಲಿಲ್ಲ ಲತಾ ಅವರ ದನಿಯಲ್ಲಿ. ಅಂತೂ ಮನೆಗೆ ಸೊಸೆ ಬರ್ತಾ ಇದ್ದಾಳೆ, ಇನ್ನು ಹಿಡಿಯೋರೇ ಇಲ್ಲ ಬಿಡು ಅತ್ತಿಗೆ, ಕಾಲ ಮೇಲೆ ಕಾಲು ಹಾಕ್ಕೊಂಡು ರಾಜಭಾರ ಮಾಡದೆ ಅಣಕಿಸಿದಂತೆ ನುಡಿದ ರತ್ನಿಯ ಮಾತಿಗೆ, ಸೊಸೆ ಮುದ್ದು ಬಂದೋಳು ಇವ್ರ ಸೇವೆ ಮಾಡ್ಕೊಂಡು ಯಾಕಿರ್ತಾಳೆ, ಕಲ್ತ್ ಹುಡುಗಿ, ದಿಲ್ಲಿ ಅಂತ ಪಟ್ಟಣದೋಳು, ಅಲ್ಲೂ ಕಾಲೇಜ್ನಾಗ ಕಲಿಸ್ತಾ ಇದ್ದಾಳಂತೆ, ಇಲ್ಲೂ ಇವ್ರ ಮಗನ ಸಮಕ್ಕೆ ದುಡಿತಾಳೆ ಅಂತೋಳು ಇವ್ರ ಸೇವೆ ಮಾಡಿಕೊಂಡು ಇವ್ರು ಹೇಳ್ದಂಗೆ ಕೇಳ್ಕೊಂಡಿರ್ತಾಳಾ? ರತ್ನಿಯ ಜೊತೆ ಬಂದಿದ್ದ ಇನ್ನೊಬ್ಬ ಹೆಂಗಸು ಹೇಳಿದಳು. ಅವಳು ಹೇಳಿದ ರೀತಿ ಲತಾ ಅವರ ಅಹಂಗೆ ಪೆಟ್ಟು ಕೊಡುವಂತಿತ್ತು. ನಮ್ಮನೇಲಿ ಏನು ಕಡಿಮೆ ಆಗಿದೆ ಅಂತ ಅವಳು ಹೊರಗೋಗಿ ದುಡಿತಾಳೆ? ನಮ್ಮನೆ ಸೊಸೆ ಲಕ್ಷಣವಾಗಿ ಮನೆಯೊಳಗೆ ಸಂಸಾರ ಮಾಡ್ಕೊಂಡಿದ್ರೆ ಸಾಕು, ಸಿಡಿದಂತೆ ಹೇಳಿದರು ಲತಾ. ಅಷ್ಟೆಲ್ಲ ಕಲ್ತೋಳು ನಿಮ್ಮ ಮಾತು ಕೇಳ್ತಾಳಾ? ದುಡ್ಡಿನ ರುಚಿ ಕಂಡೋಳು ದುಡಿಮೆ ಬಿಡ್ತಾಳಾ ಎಂದ ಇನ್ನೊಂದು ಹೆಂಗಸಿನ ಮಾತಿಗೆ ಲತಾ ಉತ್ತರ ಕೊಡುವ ಮುಂಚೆಯೇ, ಖಂಡಿತ ಹೊರಗಡೆ ದುಡಿಯೋಕೆ ಹೋಗಲ್ಲ, ನನಗೆ ನನ್ನ ಹೆಂಡತಿ ಹೊರಗೆ ಹೋಗಿ ನಾಲ್ಕು ಜನರ ಕಣ್ಣಿಗೆ ಬಾಯಿಗೆ ಆಹಾರ ಆಗೋದು ಬೇಕಿಲ್ಲ. ಲಕ್ಷಣವಾಗಿ ಅಮ್ಮಂಗೆ ತಕ್ಕ ಸೊಸೆಯಾಗಿ ನನ್ನ ಮಕ್ಕಳಿಗೆ ತಾಯಾಗಿದ್ದರೆ ಸಾಕು. ಹೆಣ್ಮಕ್ಳು ದುಡಿದು ನಮ್ಮನ್ನು ಸಾಕೋ ಪರಿಸ್ಥಿತಿ ನಮ್ಮಲ್ಲೇನಿಲ್ಲ ಎಂದು ಗುಡುಗಿದ ಸಿದ್ದು. ಲತಾ ಹೆಮ್ಮೆಯಿಂದ ಮಗನ ಕಡೆ ನೋಡಿದರೆ ರತ್ನ ಈ ಮಾತಿನಿಂದ ತನಗೇನಾದರೂ ಲಾಭವಿದೆಯೇ ಎಂದು ಲೆಕ್ಕ ಹಾಕತೊಡಗಿದರು. ಇತ್ತ ವಾರಿಜ ಗೆಳತಿ ಸುಧಾರೊಡನೆ ಸೇರಿ ಮಗಳ ಮದುವೆಗೆ ಬೇಕಾದ ಖರೀದಿಯನ್ನೆಲ್ಲ ಮಾಡತೊಡಗಿದರು. ಶ್ರೀಕಾಂತ್ ಅವರು ತಟಸ್ಥರಾಗಿದ್ದರು. ವಾರಿಜ ಹೇಳಿದ ಮಾತಿಗೆ ಯಾವುದಕ್ಕೂ ಅವರು ಇಲ್ಲ ಎನ್ನುತ್ತಿರಲಿಲ್ಲ. ಆದರೆ ಮಗಳ ಮದುವೆ ಎಂದು ಮುಂದುವರೆದು ಯಾವುದೇ ಕೆಲಸ ಮಾಡುತ್ತಿರಲಿಲ್ಲ. ವಾರಿಜ ಅವರಿಗೆ ಇದರ ಬಗ್ಗೆ ಆಕ್ಷೇಪವಿದ್ದರೂ ಮಗಳ ಮದುವೆ ಎಂಬ ಖುಷಿಯಲ್ಲಿ ಇದನ್ನು ನಿರ್ಲಕ್ಷಿಸುತ್ತಿದ್ದರು. ಏನಮ್ಮ ಮದುಮಗಳೇ, ಇತ್ತೀಚೆಗೆ ಕೈಗೆ ಸಿಗ್ತಿಲ್ವಲ್ಲ, ಬರೀ ಕನಸಿನ ಲೋಕದಲ್ಲೇ ಇರ್ತೀಯ, ಸಣ್ಣದಾಗಿ ಛೇಡಿಸುತ್ತಾ ಅದಿತಿಯ ನಡುವಿಗೆ ಕಚುಗಳು ಇಟ್ಟಳು ಆದ್ಯ. ಆದ್ಯ, ಚಿಕ್ಕ ಮಕ್ಕಳ ಥರ ಆಡ್ಬೇಡ, ಈ ರೀತಿ ತಮಾಷೆ ಎಲ್ಲ ನಂಗೆ ಇಷ್ಟ ಆಗಲ್ಲ.
ಪಟಾಕಿಯಂತೆ ಸಿಡಿದ ಅದಿತಿ ತನ್ನ ರೂಮಿಗೆ ಹೋದಳು. ಸಹನೆಯ ಮೂರ್ತಿಯಾಗಿದ್ದ ಮಗಳು ಹೀಗೆ ಸಿಡಿದದ್ದು ವಾರಿಜಾ ಶ್ರೀಕಾಂತ್ ಇಬ್ಬರಿಗೂ ಅಚ್ಚರಿ ಉಂಟು ಮಾಡಿತ್ತು. ಯಾವತ್ತೂ ಚಿಕ್ಕದಾಗಿ ರೇಗಿದ ಉದಾಹರಣೆಯೇ ಇಲ್ಲದ ಅಕ್ಕ ಇವತ್ತು ಸಣ್ಣ ತಮಾಷೆಯನ್ನು ಕೂಡ ಸ್ವೀಕರಿಸದೆ ಹೋಗಿದ್ದು ಆದ್ಯಾಳಿಗೂ ಬೇಸರ ಉಂಟು ಮಾಡಿತ್ತು. ಅದಿತಿಯ ನಡವಳಿಕೆ ಕಂಡು ಒಂದು ಕ್ಷಣ ವಾರಿಜಾಳಿಗೆ ಶ್ರೀಕಾಂತ್ ಅವರು ಹೇಳಿದಂತೆ ಇದವಳಿಗೆ ಇಷ್ಟ ಇಲ್ಲದ ಬಲವಂತದ ಮದುವೆಯೇ ಎಂಬ ಅನುಮಾನವನ್ನು ಹುಟ್ಟುಹಾಕಿತ್ತು. ಗಂಡ ಹೆಂಡತಿ ಇಬ್ಬರು ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಅದಿತಿಯ ಹಿಂದೆಯೇ ಸಾಗಲು ನೋಡಿದ ವಾರಿಜಾಳಿಗೆ ಕಣ್ಣಲ್ಲೇ ಹೋಗದಂತೆ ತಡೆದರು ಶ್ರೀಕಾಂತ್. ಮುಖ ಸಣ್ಣದು ಮಾಡಿಕೊಂಡು ಕುಳಿತಿದ್ದ ಆದ್ಯಾಳ ಕಡೆ ನೋಡಿದ ವಾರಿಜ, ಬೇಜಾರು ಮಾಡ್ಕೋಬೇಡ ಬಂಗಾರಿ, ಅಕ್ಕಂಗೆ ಒಂದು ರೀತಿ ಟೆನ್ಷನ್ ಇರುತ್ತೆ. ಮದುವೆ ಆಗಿ ಬೇರೆ ಮನೆಗೆ ಹೋಗಬೇಕು, ಅಲ್ಲಿನ ರೀತಿ ನೀತಿ ಬೇರೆ ಆಗಿರುತ್ತೆ, ಅಲ್ಲಿನ ಜನಕ್ಕೆಲ್ಲ ಹೊಂದ್ಕೊಳ್ಬೇಕು, ಮತ್ತು ಅದು ಅವಳು ಯಾವತ್ತೂ ಕಂಡು ನೋಡಿ ಓಡಾಡಿದ ಸ್ಥಳ ಬೇರೆ ಅಲ್ಲ, ಹೀಗೆ ನೂರಾರು ಟೆನ್ಷನ್ ಇರುತ್ತೆ ಅನಿಸುತ್ತೆ. ಈಗ ಪೀರಿಯಡ್ ಟೈಮ್ಸಲ್ಲೆಲ್ಲ ಮೂಡ್ ಸ್ವಿಂಗ್ಸ್ ಆಗುತ್ತಲ್ವಾ, ಹಾಗೇ ಮದುವೆ ಟೈಮಲ್ಲೂ ಆಗುತ್ತೆ. ಸ್ವಲ್ಪ ಹೊತ್ತಿಗೆ ಅವಳೇ ಸರಿ ಹೋಗ್ತಾಳೆ ಬಿಡು, ಆಯಿತಾ ಎಂದಾಗ ಸರಿ ಎಂಬಂತೆ ತಲೆ ಆಡಿಸಿದಳು ಆದ್ಯ. ಅದಿತಿಯ ಮನ ಕದಡಿ ಹೋಗಿತ್ತು. ದುಡುಕಿ ಮದುವೆಗೆ ಒಪ್ಪಿಗೆ ಕೊಟ್ಟೇನೋ ಆಗಿತ್ತು. ಆದರೆ ಮನದಲ್ಲಿ ಮನೆ ಮಾಡಿದ್ದವನ ಮೂರ್ತಿಯನ್ನು ಮರೆಯಾಗಿಸುವುದು ಮಾತ್ರ ಸಾಧ್ಯವಾಗಿರಲಿಲ್ಲ. ಎಷ್ಟೇ ಪ್ರಯತ್ನ ಪಟ್ಟರೂ ಸಿದ್ಧುವನ್ನು ಗಂಡನ ಸ್ಥಾನದಲ್ಲಿ ಕಲ್ಪನೆ ಮಾಡಿಕೊಳ್ಳುವುದೂ ಕಷ್ಟ ಎನಿಸತೊಡಗಿತ್ತು. ಮನಸ್ಸು ಗಟ್ಟಿ ಮಾಡಿಕೊಂಡು ಆದಿತ್ಯನ ಜೊತೆ ಮಾತನಾಡೋಣ ಎಂದುಕೊಂಡರೆ ತಂಗಿ ಆದ್ಯಾಳ ಮುಖ ಕಣ್ಣೆದುರು ಬರುತ್ತಿತ್ತು. ಅಳಲೂ ಆಗದೆ ನಗಲೂ ಆಗದೆ ತೊಳಲಾಡುತ್ತಿದ್ದಳು ಅದಿತಿ. ನಮ್ಮ ಸುರಭಿ ಮದುವೆ ಟೈಮಲ್ಲಿ ಆದಿನೇ ಮುಂದೆ ನಿಂತು ಎಲ್ಲ ಕೆಲಸ ಮಾಡಿದ್ದ. ಈಗ ಅವನ ಹತ್ರ ಸಹಾಯ ಕೇಳೋದು ಚೆನ್ನಾಗಿರಲ್ಲ. ಮದುವೆ ಮುಹೂರ್ತ ನಿಷ್ಕರ್ಷೆ ಆಗುತ್ತಿದ್ದಂತೆ ಕೆಲಸಗಳ ಬಗ್ಗೆ ಮಾತನಾಡುತ್ತಾ ಹೇಳಿದ ವಾಗೀಶ, ಯಾರನ್ನೂ ಸಹಾಯ ಕೇಳೋದು ಬೇಡ ಅಣ್ಣ, ವೆಡ್ಡಿಂಗ್ ಪ್ಲ್ಯಾನರ್ ಬುಕ್ ಮಾಡಿದ್ರೆ ಆಯಿತು, ಅವರೇ ಎಲ್ಲ ನೋಡ್ಕೊಳ್ತಾರೆ, ಓಡಾಟ ಟೆನ್ಷನ್ ಕೂಡ ಇರಲ್ಲ. ನಾನು ಶ್ರೀ ಸೇರಿ ಒಂದೊಳ್ಳೆ ವೆಡ್ಡಿಂಗ್ ಪ್ಲ್ಯಾನರ್ನ ಬುಕ್ ಮಾಡ್ತೀವಿ. ಮದುವೆಗೆ ಹೇಗಿದ್ರೂ ಇನ್ನೂ ಒಂದೂವರೆ ತಿಂಗಳಿದೆ ಅಲ್ವಾ, ನಾವು ಹದಿನೈದು ದಿನದ ಮುಂಚೆ ಅಲ್ಲಿಗೆ ಬರ್ತೀವಿ ಎಂದಳು ವಾರಿಜ. ಅವಳ ಎಲ್ಲ ಮಾತಿಗೆ ಎದುರಾಡದೆ ಒಪ್ಪಿಗೆ ಕೊಟ್ಟಿದ್ದರು ಶ್ರೀಕಾಂತ್. ಕಷ್ಟ ಆಗ್ತಿದೆ ಅಲ್ವಾ ಪುಟಿ, ಮನಸ್ಸಿಗೆ ಒಪ್ಪದೇ ಇರೋನ್ನ ಬಾಳಿಗೆ ಸ್ವಾಗತ ಮಾಡೋಕೆ? ತನ್ನ ರೂಮಿನಲ್ಲಿ ಕಿಟಕಿ ಬಳಿ ನಿಂತು ಹೊರಗೆ ಹರಡಿದ್ದ ಅಂಧಕಾರವನ್ನೇ ನೋಡುತ್ತಿದ್ದ ಮಗಳ ಬಳಿ ಬಂದು ಹೇಳಿದರು ಶ್ರೀಕಾಂತ್. ಹಾಂ ಅಪ್ಪ ಎಂದವಳು ತಕ್ಷಣವೇ ಬೆಚ್ಚಿ, ಏನು ಹೇಳಿದ್ರಿಪ್ಪ? ಸರಿ ಸರಿಯಾಗಿ ಕೇಳಿಸ್ಕೊಳ್ಳಿಲ್ಲ, ಏನೋ ಯೋಚನೆ ಮಾಡ್ತಾ ಇದ್ದೆ, ನೀವೇನು ಹೇಳಿದ್ರು ಅನ್ನೋದು ಗೊತ್ತಾಗಲಿಲ್ಲ, ಸಾರಿಯಪ್ಪ ಎಂದಳು ಅದಿತಿ. ಯಾಕೆ ಪುಟಿ, ನಿಂಗೆ ನೀನೇ ಮೋಸ ಮಾಡ್ಕೊಳ್ತಾ ಇದೀಯಾ? ಮನಸ್ಸಲ್ಲಿರೋದನ್ನು ತುಟಿ ಮೇಲೆ ತೊಗೊಂಡು ಬಾ, ಹಿಂಜರಿಬೇಡ. ಇದು ನಿನ್ನ ಜೀವನ, ಇಲ್ಲಿ ನಿನ್ನ ಭಾವನೆಗಳಿಗೆ ಬೆಲೆ ಜಾಸ್ತಿ ಇರಬೇಕು. ಬೇರೆಯವರಿಗೆ ಆಸೆಗಳಿಗೆ ತಕ್ಕ ಹಾಗೆ ನೀನು ಬದುಕೋಕೆ ಹೋಗಬೇಡ.
ಎಂದವರು ನಿಟ್ಟುಸಿರು ಬಿಟ್ಟು, ಈಗಲೂ ಕಾಲ ಮಿಂಚಿಲ್ಲ. ಮದುವೆ ಬಗ್ಗೆ ನಿನ್ನ ತೀರ್ಮಾನ ಬದಲಾಯಿಸ್ಕೊಳ್ಳೋ ಹಾಗಿದ್ದರೆ ಬದಲಾಯಿಸ್ಕೊಳ್ಬೋದು ಎಂದರು. ಇಲ್ಲಪ್ಪ, ನನ್ನ ನಿರ್ಧಾರ ಸರಿಯಾಗಿಯೇ ಇದೆ. ನಾನು ಸಿದ್ಧಾರ್ಥ ಅವರನ್ನು ಮದುವೆ ಆಗೋದಕ್ಕೆ ಮನಸ್ಫೂರ್ತಿಯಾಗಿ ಒಪ್ಪಿದ್ದೀನಿ. ನನಗೀಗ ಕಾಡ್ತಾ ಇರೋದು ನನ್ನ ಮದುವೆ ಚಿಂತೆ ಅಲ್ಲಪ್ಪ, ಮೈತ್ರಿ ಮದುವೆ ಯೋಚನೆ ಎಂದು ತನ್ನ, ಮೈತ್ರಿ ಹಾಗೂ ಜೇಮ್ಸ್ ನಡುವೆ ನಡೆದ ಮಾತುಕತೆ ಎಲ್ಲವನ್ನೂ ಹೇಳಿದಳು. ಶ್ರೀಕಾಂತ್ ಅವರಿಗೂ ಜೇಮ್ಸ್ ಯೋಚನೆ ಸರಿ ಎನ್ನಿಸಿ ಅವರ ಬೆಂಬಲಕ್ಕೆ ನಾನಿರುವೆ ಎಂದು ಧೈರ್ಯ ಹೇಳಿದರು. ಅನನ್ಯನ್ ನೋಡೋಕೆ ಬರೋ ಹುಡುಗನಿಗೆ ಒಬ್ಬಳು ತಂಗಿ ಇದ್ದಾಳಂತೆ ವಾರುಣಿ. ಅವಳ ಜೊತೆ ಆದಿ ಜೊತೆ ನಿಶ್ಚಯ ಮದುವೆನ ನಿಶ್ಚಯ ಮಾಡೋಣ ಅಂದ್ಕೊಳ್ತಾ ಇದ್ದೀನಿ. ಸೌಭಾಗ್ಯಮ್ಮ ಗೆಳತಿ ವಾರುಣಿ ಬಳಿ ಮನದ ಮಾತನ್ನು ಹೇಳಿಕೊಂಡರು. ಆದಿ ಒಪ್ಪುದ್ನಾ? ತಕ್ಷಣವೇ ಕೇಳಿದರು ವಾರುಣಿ. ಆದಿಗೆ ವಿಷಯ ತಿಳಿಸಲೇ ಇಲ್ಲ. ಅವರು ಅನನ್ಯನ್ ನೋಡೋದಕ್ಕೆ ಮಾತ್ರ ಬರ್ತಾ ಇದ್ದಾರೆ ಅಂತ ಹೇಳಿದ್ದೀನಿ, ಸಣ್ಣ ದನಿಯಲ್ಲಿ ಹೇಳಿದರು ಸೌಭಾಗ್ಯಮ್ಮ. ಬಲವಂತವಾಗಿ ಮದುವೆ ಮಾಡಿಸೋದು ತಪ್ಪಲ್ವ ಸೌಭಾಗ್ಯಮ್ಮ? ಉಗುಳು ನುಂಗುತ್ತಾ ಕೇಳಿದರು ವಾರುಣಿ. ಬಲವಂತ ಮಾಡದೇ ಇದ್ದರೆ ನನ್ನ ಮಗ ಸನ್ಯಾಸಿನೇ ಆಗ್ಬಿಡ್ತಾನೆ ಅಷ್ಟೆ. ತಪ್ಪು ತಿಳಿಬೇಡ, ನಿಮ್ಮ ಅದಿತಿ ಮದುವೆಗೂ ಮುಂಚೆ ನಮ್ಮ ಆದಿ ಮದುವೆ ಆಗ್ಬಿಡಬೇಕು ಅನ್ನೋದು ನನ್ನ ಆಸೆ. ಇನ್ನುಳಿದಿದ್ದು ದೇವರಿಚ್ಛೆ. ಮನಸ್ಸಿನಲ್ಲಿ ವಾರಿಜ ಅದಿತಿ ಬಗ್ಗೆ ಕಹಿ ಇದ್ದರೂ ವಾರುಣಿ ಲೀಲಾಳೊಂದಿಗಿನ ಸ್ನೇಹ ಕಳೆದುಕೊಳ್ಳುವ ಇಷ್ಟವಿರಲಿಲ್ಲ ಸೌಭಾಗ್ಯಮ್ಮನಿಗೆ. ಅದಿತಿಗೂ ಮುಂಚೆ ಆದಿಯ ಮದುವೆ ಮಾಡಿಸಿ ಅದಿತಿ ಮದುವೆಯಲ್ಲಿ ತಲೆ ಎತ್ತಿ ಓಡಾಡಬೇಕು ಅನ್ನೋ ಯೋಚನೆ ಮಾಡಿದ್ದರು ಸೌಭಾಗ್ಯಮ್ಮ. ಆದಿ ಅದಿತಿಯನ್ನು ಮರೆತು ಬೇರೆ ಹುಡುಗಿಗೆ ತಾಳಿ ಕಟ್ಟುವನೇ? ಅದಿತಿ ಸಿದ್ದು ಕಟ್ಟುವ ತಾಳಿಗೆ ತಲೆ ಬಗ್ಗಿಸುವಳೆ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಕಥೆ ಇಷ್ಟ ಆಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.